ಈ ಒಂದು ಪತ್ರಿಕಾಗೋಷ್ಠಿಯನ್ನು ಜಯ ಕರ್ನಾಟಕ ರಕ್ಷಣಾ ಸೇನೆ ಮಾನ್ವಿ ತಾಲೂಕಾ ಘಟಕವು ಹಮ್ಮಿಕೊಂಡಿರುವ ಉದ್ದೇಶವೇನೆಂದರೆ, ಮಾನ್ವಿ ಹಾಗೂ ಸಿರವಾರ ತಾಲೂಕಿನಾದ್ಯಂತ
ಅನಧಿಕೃತ ಕ್ಲಿನಿಕ್ ತೆರವು ಮತ್ತು ಕ್ರಮ ಕೈಗೊಳ್ಳದಿದ್ದಲ್ಲಿ ಜೈಕಾರ್ನಾಟಕ ರಕ್ಷಣೆ ಸೇನೆ ಹೋರಾಟದ ಎಚ್ಚರಿಕೆ. ಮಾನ್ವಿ ಮತ್ತು ಸಿರವಾರ ತಾಲೂಕಿನಲ್ಲಿ ಕೆಪಿಎಂಇ ಕಾಯ್ದೆ 2007ರ ಅನ್ವಯ ಪರವಾನಗಿ ಪಡೆದುಕೊಳ್ಳದೆ ಅನಧಿಕೃತ ಕ್ಲಿನಿಕ್ಗಳು ತಲೆ ಎತ್ತಿವೆ. ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಮಾನ್ವಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಇವರು ಕಾರಣವೆಂದು ಸುದ್ದಿಗೋಷ್ಠಿಯಲ್ಲಿ ಜೈ ಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಅಧ್ಯಕ್ಷರು ರಾಜಾ ವಿಜಯಕುಮಾರ್ ನಾಯಕ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಯಾವುದೇ ಪರವಾನಗಿ ಇಲ್ಲದೆ ತಮ್ಮ ವೈಯಕ್ತಿಕ ದುಡಿಮೆಗಾಗಿ ಅಕ್ರಮವಾಗಿ ಕ್ಲಿನಿಕ್ಗಳನ್ನು ತೆರೆದು ರೋಗಿಗಳಿಗೆ ಹೆಚ್ಚಿನ ಡೋಸಿನ ಚಿಕಿತ್ಸೆ ನೀಡುವ ಮೂಲಕ ಬಡ ಜನರ ಆರೋಗ್ಯದೊಂದಿಗೆ ಚೆಲ್ಲಾಟ ಆಡುತ್ತಿದ್ದಾರೆ. ಪರವಾನಗಿ ಪಡೆದುಕೊಳ್ಳದೆ ಅನಧಿಕೃತವಾಗಿ ಖಾಸಗಿ ಕ್ಲಿನಿಕ್ಗಳನ್ನು ಪ್ರಾರಂಭಿಸಿದ್ದಾರೆ. ಇಂತಹ ಕ್ಲಿನಿಕ್ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಕಳೆದ ತಿಂಗಳು ತಾಲೂಕಿಗೆ ಆಗಮಿಸಿದ್ದ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ಮತ್ತು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮತ್ತು ತಾಲೂಕು ವೈದ್ಯಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು. ದೂರಿನನ್ವಯ ಕಾಟಾಚಾರಕ್ಕೆಂದು ಅಲ್ಲೊಂದು ಇಲ್ಲೊಂದು ಎಂಬಂತೆ 4 ದಿನಗಳ ಕಾಲ ಅನಧಿಕೃತ ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿದ್ದಾರೆ. ಅವೈಜ್ಞಾನಿಕ ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದರಿಂದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವರವರನ್ನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಕ್ಲಿನಿಕ್ ನಡೆಸುವವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಜನಸಾಮಾನ್ಯರ ಆರೋಗ್ಯವನ್ನ ಕಾಪಾಡಬೇಕು. ಒಂದು ವೇಳೆ ವಿಷಯದ ಬಗ್ಗೆ ವಿಳಂಬ ಧೋರಣೆ ತೋರಿದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೋರಾಟದ ಎಚ್ಚರಿಕೆಯನ್ನು ತಿಳಿಸಿದರು.
ಅಕ್ರಮವಾಗಿ ಕ್ಲಿನಿಕ್ಗಳನ್ನು ನಡೆಸುತ್ತಿರುವ ವಿಚಾರ ಗೊತ್ತಿದ್ದರೂ ಸಹ ತಾಲೂಕಾ ಆರೋಗ್ಯಾಧಿಕಾರಿಗಳು ಕಣ್ಣಿದ್ದು ಕಾಣದಂತೆ ಕುಳಿತುಕೊಂಡು ಖಾಸಗಿ ಕ್ಲಿನಿಕ್ಗಳ ತಲೆ ಎತ್ತಲು ಕಾರಣೀಭೂತರಾಗಿರುತ್ತಾರೆ. ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಶರಣಬಸವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಿ ಅನಧಿಕೃತ ಕ್ಲಿನಿಕ್ಗಳನ್ನು ಬಂದ್ ಮಾಡಿಸಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಜನಸಾಮಾನ್ಯರ ಆರೋಗ್ಯವನ್ನು ಕಾಪಾಡಬೇಕು. ಒಂದು ವೇಳೆ ಸದರಿ ಈ ವಿಷಯದ ಬಗ್ಗೆ ವಿಳಂಬ ಧೋರಣೆ ತೋರಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘಟನೆ ಕಡೆಯಿಂದ ಹಮ್ಮಿಕೊಳ್ಳಬೇಕಾಗ್ತದೆ ಎಂದು ಈ ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಯಬಯಸುತ್ತೇವೆ. ಸರ್, ಇದು ನಾವು ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಈ ಒಂದು ಅನಧಿಕೃತ ಕ್ಲಿನಿಕ್ಗಳು ಹಾಗೂ ಎರಡು ತಾಲೂಕಿನಾದ್ಯಂತ ಇರುವ ನಕಲಿ ವೈದ್ಯರ ವಿರುದ್ಧ ಮಾರ್ಚ್ 15ಕ್ಕೆ ಆರೋಗ್ಯ ಸಚಿವರು ಬಂದ್ರು ಸರ್. ಬಂದಾಗ ನಾವು ಮನವಿ ಪತ್ರ ಕೊಟ್ಟಿವಿ ಸರ್. ಮನವಿ ಪತ್ರ ಕೊಟ್ಟ ಮೇಲೆ ಅವಾಗ ಇವ್ರು ಎಚ್ಚೆತ್ಕೊಂಡ್ರು ಸರ್. ಎಚ್ಚೆತ್ಕೊಂಡು ಎರಡೇ ದಿವಸ ಇವ್ರು ಬಂದ್ ಮಾಡಿಸಿದ್ದು. ಆಮೇಲೆ ನಾವು ಸರ್ ಇವರೆಲ್ಲ ಮಾಡಿದ್ದು ಗೊತ್ತಾಯ್ತು. ಆಮೇಲೆ ಎಲ್ಲ ಪುನಃ ಹೆಂಗಿದ್ದು ರಾಜಾರೋಷವಾಗಿ ಹಂಗೆ ನಡೆದವು ಸರ್. ಅವೆಲ್ಲ ಕ್ಲಿನಿಕ್ಗಳು, ಅನಧಿಕೃತ ಕ್ಲಿನಿಕ್ಗಳು, ಜನರ ಒಂದು ಆರೋಗ್ಯದ ಜೊತೆ ಅವ್ರು ಚೆಲ್ಲಾಟ ಆಡಕತ್ತಾರ. ಆಮೇಲೆ ನಾವು ಹೋಗಿ ಇವೆಲ್ಲ ಅನಧಿಕೃತ ಕ್ಲಿನಿಕ್ಗಳಿಗೆ
ತಾಲೂಕಾ ವೈದ್ಯಾಧಿಕಾರಿಯಾಗಿ ತಮ್ಮ ಜವಾಬ್ದಾರಿಯನ್ನು, ಆಡಳಿತದ ಚೌಕಟ್ಟಿನಲ್ಲಿರುವ ತಮ್ಮ ಅಧಿಕಾರವನ್ನು ಬಳಸಲಾರದೆ ಇರೋದಕ್ಕೆ ಏನು ಕಾರಣಪ್ಪ ಅಂದರೆ, ಅವರೆಲ್ಲ ಅವ್ರ ಜೊತೆಗೆ ಅನಧಿಕೃತ ಕ್ಲಿನಿಕ್ಗಳ ಏನು ಈ ಡಾಕ್ಟ್ರ್ ಇದ್ದಾರೆ, ನಕಲಿ ಡಾಕ್ಟ್ರು, ಅವ್ರ ಜೊತೆಗೆ ಅವರು ಇದ್ದಾರಂತಲೇ ಸಾಬೀತಾಗ್ತದೆ. ಎರಡನೇದು, ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಕೊಟ್ಟ ಮೇಲೆ ಅವರು ಸಂಬಂಧಪಟ್ಟ ತಾಲೂಕಾ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ, ಇಮಿಡಿಯೇಟಾಗಿ ಅದನ್ನು ಆ್ಯಕ್ಷನ್ ತೊಗೊಳ್ರಿ, ತೊಗೊಂಡು ನಮ್ಗೆ ವರದಿ ಕೊಡ್ರಿ ಅಂತೇಳಿ. ಆ ಸಂದರ್ಭದಲ್ಲಿ ಅವರು ಕಾಟಾಚಾರಕ್ಕೆ ಒಂದು 10-15 ನಕಲಿ ವೈದ್ಯರಿಗೆ ಅಷ್ಟೇ ಕೊಟ್ಟು, ಅದು ಒಂದು 4-6 ದಿವಸ ಅಷ್ಟೇ ಬಂದ್ ಮಾಡಂಗೆ ಆಗಿ, ಮತ್ತೇನಪ್ಪ ಅಂದರೆ ಅದು ಎಗ್ಗಿಲ್ಲದೆ ಈಗ ಆ ನಕಲಿ ವೈದ್ಯರೇನಪ್ಪ ಅಂದರೆ ಕಂಟಿನ್ಯೂ ಆಗಿ ಇವತ್ತು ಅವರು ಕ್ಲಿನಿಕ್ಗಳನ್ನು ಓಪನ್ ರಾಜಾರೋಷವಾಗಿ ಮಾಡ್ತಾಯಿದ್ದಾರೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಈ ಸಂದರ್ಭದಲ್ಲಿ ದೊಡ್ಡಪ್ಪ ಹೂಗರ್, ಗೌರವ ಸಲಹೆಗಾರರು ಶೇಖ್ ಮುಸ್ತಫಾ, ನಗರ ಘಟಕ ಅಧ್ಯಕ್ಷರು ಜಲಾಲ್ ಶಾಸ್ತ್ರಿ ಕ್ಯಾಂಪ್, ಸಂಘಟನಾ ಕಾರ್ಯದರ್ಶಿಗಳು ಈರೇಶ್ ಮಳ್ಳಿ, ವಾಹಿದ್, ಗುರುರಾಜ್ ಕುಲಕರ್ಣಿ, ನಾಗರಾಜ್ ಶೆಟ್ಟಿ, ಬಸವರಾಜ್ ಮೈಲಾರಿ, ಯಂಕೋಬ ಯಾದವ್, ಮಲ್ಲನಗೌಡ ಬಯಲ್ ಮರ್ಚಾಡ್, ಹನುಮೇಶ್ ನಾಯ್ಕ್ ಆದಾಪುರ್ ಪೇಟೆ ಸೇರಿದಂತೆ ಇನ್ನಿತರರು ಇದ್ದರು.